ಇಂಚಿಡ ಆಂಕರಿಂಗ್ ಇಡ್ಲ ಇಂಚ ಕಾಸು ಮಲ್ಪ ಇಂಚಿಡ್ತಲ್ಲ ವಿಡಿಯೋಲ ಮಲ್ತೊಂದಿಲ್ಲ.
ಮಾತೆರ್ಲ ಕೊರಡು ಅಂಚನೆ.
ಕುಲೆ ಬೈದು ಕೋಡೆ ಅವು ಎನ್ನ ದೊಡ್ಡ ಮಗ ಗೊತ್ತಾದ ಈರು ಬಾಯ್ಡ್ ಬಚ್ಚಿರದಿ ಒಂದು ಭಾಗ್ಯದ ಲಕ್ಷ್ಮಿ ಲೆತ್ತಂಡ.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಮಾತ್ರ ನಮಸ್ಕಾರ, welcome to Manish Shetty vlogs. ಚೂರು ಕಾಂಡೆ ಬೇಗ ಲಕ್ಕದ ಇನ್ನು ಒಂಜಿ ಪಾಲೆದ ಕೆತ್ತೆದ ಕಷಾಯ ಬರ್ಪೀರು ನಮ್ಮ ತುಳುನಾಡು. ಅವು ಕೆತ್ತರೆ ತಮ್ಮ ಬಿದಾರ್ದೇರು ಬಲೆ ಪೋಯಿ ಎಂಚ ಕೆತ್ತಿರು ವಾ ವಾ ಕಲ್ಲಡ ಕಲ್ಲಡ ಒಂಜಿ ಕತ್ ಕೆತ್ತುನ ಒಂಜಿ ವಿಶೇಷತೆ ಉಂಡು. ಅವು ಅವು ಕಲ್ಲು ತೂಕ ಬಲೆ ಪೋಯಿ. ಬೊಕ ಅಂಚೆ ನಮ್ಮ ಚಾನಲ್ ಏರ್ ಸಬ್ಸ್ಕ್ರೈಬ್ ಮಲ್ದಿಜಾರ್ ಗಂಟೆ ಬೊಟ ಬೊಟುದಿಜಾರ್ ಒಂಜಿ ಬೊಟುಲೆ ಸಬ್ಸ್ಕ್ರೈಬ್ ಮಲ್ಪುಲೆ ಬಲೆ ಪೋಯಿ. ಆಲ್ರೆಡಿ ಮತ್ತೆ ಎಂಕಲ್ ಇಲ್ಲದಲ್ಪ ಒಂಜಿ ಆ ಪಾಲೆದ ಕೆತ್ತೆದ ಕಷಾಯದ ಮರ ಉಂಡು. ಹೋಯ್ತ ಮರಮು ಹಾಂ ಹಾಂ ಪಾಲೆದ ಅವು ಆಯ್ತು ಪಾಲೆದ ಇರತ್ತ ಮರ ಉಂಡು. ಕಾಂಡೆ ಬೇಗ ಬತ್ತದ ಕೆಲವರು ಕೆತ್ತದ ಕೊನೊದುಪ್ಪೇರು. ಮತ್ತೆ ಅವು ಎಂಚ ಆತನ ತೂಕ ಬಲೆ ಪೋಯಿ. ಇದೇ ಪಾಲೆದ ಕೆತ್ತದ ಕಷಾಯ. ಒಂದು ಪಾಲೆದ ಕೆತ್ತೆ ಕಲ್ಲು ಬೊಲ್ಲಿ ಕಲ್ಲು ಯೂಸ್ ಮನ್ಪೊಡು ಅಣ್ಣ. ಅವು ಬೊಲ್ಲಿ ಕಲ್ಲುದಲ್ಲ ಕಣಿ ಕಪ್ಪು ಬೊಲ್ಲಿ ಕಲ್ಲು. They Gangamma ನನ್ನ ಹೋಲಿ ಕಷಾಯ ಮಲ್ಪುಲೆಮ್ಮ. ಬೊಕ್ಕೊಂಜಿ ದಾದ ಬನ್ನಗ ಈ ಒಂಜಿ ಪಾಲೆದ ಕೆತ್ತದ ಕಷಾಯ ಉಂಡತೆ ನಮ್ಮ ಇನಿ ಆಟಿಡೊಂಜಿ ದಿನ ಪಂಡ ಇನಿತ ದಿನ ತಾನಿ ಮಾತ್ರ ಒಂದೇನು ಪರ್ಪಿನಿ, ಬಾಕಿದ ದಿನ ತಾನಿ ಪರ್ಪುಜೆರ್ ದಾದ ಪ್ರಾಬ್ಲಮ್ ಆಪುಂಡು ಪನ್ಪೇರು ಹಿರಿಯಾಕುಲು. ಇನಿತ ದಿನ ತಾನಿ ಪರ್ಂದಂಡ ಬಾರಿ ಎಡ್ಡೆಗೆ. ಇತ್ತೆ ಕಷಾಯ ರೆಡಿ ಆದಿಪ್ಪು ತೂಕ ಪೊಯ್ ನಿಕುಲ್ಲ ಪರ್ಲೆ ಪರ್ದು ಉಪ್ಪರ್ಂದು ಎನ್ನುವೆ ಬಲೆ ಪೊಯ್ ಕಷಾಯ ಬರ್ದರ್ಕ. ಗೈಸ್, ಇವಾಗ ನಮ್ಮದು ಕಷಾಯ ರೆಡಿಯಾಗಿದೆ. ಗಂಗಮ್ಮ ಅವ್ರದ್ದು ಕುಡಿಯುವ ಕಷಾಯ ಪರ್ನಗಂಚೂರು ತಲಕ ಮಲಕ ಆಪುಂಡು. ಕಷಾಯ ಎಂಚ ಉಂಡು ಗೊತ್ತಿಜ್ಜಿ ಉಂಡಿ ಅಮ್ಮ ಕಷಾಯ. ಹಾಂ ಹೋ ಗಸಗಸೆ ಪಾಯಸ ಬೆಳ್ಳುಳ್ಳಿ ಬಾರೆ ಟ್ಯಾಂಕ್ ಅಡ್ಡ ಅಟ್ಟಿಗಟ್ಟು ದೀತಿಲಕ ದೀತಾರತ. ಹಾಂ ನೋಡಿ, ಓ ಆತು ಬರೋಡ.
ಚೂರು ಚೂರು ವರ್ಷ ಬರೋಟ.
ಹ್ಞೂ ಪಲ್ಲೆ ವರ್ಷದ ಒಂದು ಪರ್ಣದಾದ ಎಡ್ಡೆ.
ಆ ವರ್ಷ ವರ ಪಣ್ ಪರ್ಪಿನ ಕರ್ತವ್ಯ.
ಹಾಂ ಕರ್ತವ್ಯ.
ವರ್ಷ ವರ ಆಟಿದ ಅಮಾಸೆಗೆ.
ಹಾಂ ಬಾಕಿ ದಿನ ಬರ್ಣ
ಬಾಗದಿನ ಸೈತೆ.
ಅವೇ ಬಾಕಿ ದಿನ ಪರ್ಣದಂಡ ಒಂಚೂರು ಪ್ರಾಬ್ಲಮ್ ಆಪುನಿಗೆ ಅಂಚ ಏರ್ಲ ನಮ್ಮ ಟ್ರೈ ಮಲ್ಪು ಬರ್ಚಿ. ಅಣ್ಣ ಇಂತೊಂಜಿ ಕಷಾಯ ಬರ್ಕೆ ಎಂಚ ತೂಕ they ತುಲೆ ಕಷಾಯ ಉಂಡು.
ಕಣ್ಣು ಮುಚ್ಚು, ಕಣ್ಣು ಮುಚ್ಚು, ಕಣ್ಣು ಮುಚ್ಚು ಬರ್.
ಹಾಂ ಕಣ್ಣು ಉಜ್ಜಿ ತೋರುಡ ಕಷಾಯ.
ಬೆಲ್ಲವಲ್ಲ ಬೆಲ್ಲ.
ಓ ಯಾರು ಬೆಲ್ಲ ಇರಲಿ.
ಚೂರು ಪುಡಿ ಬೇಡ, ಬೈ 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 ಬೈ, ಚೂರು ಪುಡಿ ಬೇಡ, ಬೈ ಬೈ. ಚೂರು ಚೂರು.
ಒಲೆ ಇಲ್ಲಡ.
ಹತ್ತು ಪುಡಿ ಬೇಡ. ಹ್ಞೂ,
ಹಾಂ.
ನಾನು.
ನಾಲಾಬ್ ನಿಂಗೆ ಹೋಗ್ಯ ಎಲ್ಲ ಎಡ್ಡೆಂಡು ಕಸ ಎಡ್ಡೆಂಡು ಮಾತ್ರ ಬರಲಿ. ಬೊಕ್ಕ ಇನ್ನಿ ನಮಕ್ ಒಂಜಿ ಆಟಿಡೊಂಜಿ Kesard ಒಂಜಿ ದಿನಕ್ಕೆ ಪೋರೆಂಡು ಅಡೆಲ್ಲ ಪೋಯಿ ಅಲ್ಪದ ವೀಡಿಯೋ ಪಾಡುವೆ. ನಾನು ಪಿದಾರ್ಪೆ ತಿಕ್ಕಗ.
ಇದೇ ನಮ್ಮ ಸುದೀಪ್ ಸುದೀಪರ ಕಿಚ್ಚ. ಎಲ್ಲಿಗೆ ನೀವು ಎಲ್ಲಿಗೆ?
ಬೆದ್ರ ಬೆದ್ರ ಬೇಲೆ.
ದಾನೆ ದಾನವೇದ ಬೇಲೆ ಯಾವುದು?
ಬೇಲೆ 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 ಬೇಲೆ.
ಯೋ ಬೇ ಬೇನೆ ಅತ್ತೆ ಅತ್ತೆ ನಾನು ಬೇಲೆ ನಿಕ್ಕೆ ಮಲ್ಲ ಅತ್ತೆ ಬೇಲೆ ಯಾವುದಾದ್ರೇನು ನಾವು Kesard ಒಂಜಿ ದಿನಕ್ಕೆ ಹೋಗ್ತಿದ್ದೇವೆ.
ಹೌದಾ, ಎಲ್ಲಿಗೆ?
ನಮಗೆ ಇಲ್ಲಿ ಎಲ್ಲಿ ಅಂದ್ರೆ ಆ, ನಂದಲಿಕೆ ನಂದಲಿಕೆ.
ನಂದಳಿಕೆ.
ಹಾ ಗೊತ್ತು ನಂದಲಿಕೆ.
ಹಾ.
ಓ ಬನ್ನಿ.
ನಂದಳಿಕೆ ಸಿಗಬೇಡ್ರಿ ನಾವು.
ಯಾಬಾ ಸೂಪರ್. ಆ ಅವು ಇನಿ ಏರುಕೊಂದು ಸನ್ಮಾನ ಉಂಡು ಬಯ್ಯಾಡು.
ಅಂದೆ.
ಆ ಮನ್ಬೊಟ್ಟು ನಂದಲಿಕೆ ಮುಲ್ಪ ಎಂಗ್ಲೆಗ್ Kesard ಒಂಜಿ ದಿನ ಯಾಲ್ನ ಅಪ್ಪು ಶೆಟ್ರಲ ಪೋನುಲ್ಲ. ಬಾಯ್ ತಿಕ್ಕ ನೆಕ್ಸ್ಟ್ ತಿಕ್ಕ ಬಾಯ್.
ಹಾ.
<laughs> ಎಂಕಲ್ಲ ಅವ್ರದ್ದು ಒಂಜಿ ಅದ್ಭುತ ಕಲಾವಿದೇರ್ ಏರ್ ಪನ್ನಾಗ ನಮ್ಮ ಆ? ಅತ್ಯ ಆ, ಸುದೀಪ್ ಅನ್ನ ಎಂಗ್ಲಾರೆ ಬಾರಿ ಮೋಕೆ ಲೇಪುನು ಸುದೀಪ್ ಅಂದ್. ಈಗ ಸುದೀಪಾರೆ ನಮ್ಮ ವಿಗು ಲಾಗ್ಸ್ ಕೊಯ್ಲದ ವಿಗು ಲಾಗ್ಸ್ ಆರ್ನೆಟ್ ಮೇರ್ ಅದ್ಭುತ ಪ್ರತಿಭೆ ಬರೊಂದು ಪೇರಾರು.
ಕರನಿಲಿಕೆ ನಿಕ್ಕಿದರಿ ಕಮೆರಿ ನಾಟಗಂಗೆ ಮುಕೇಶನ ಯಕಂದೆಂಡು ದೋನಿ ಕಾಲೆ ಪುಟ್ಟಿನ ದರ್ಪುನರ ತೂಯರಿ ಕೈತಾಟಿ ಇಟ್ಟರನು ತೂವಡು ಒಕ್ಕಿ ಪಲ್ಲು ಪತ್ತೊಡು ಮೂಕು ಪಲ್ಲು ಒಯ್ಪೊಡು.
ರಾಗಿ ರಾಗಿ.
ಅಲಲ ಓ ಗಡ್ಡು ಅಲಲ ಒಟ್ಟು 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 ಒಟ್ಟು. ಏ ದೊಡ್ಡದಕ ದೊಡ್ಡದಕ ದೋಲು ದರ ಮೂಕು ಪಲ್ಲು ಒಯ್ಪೊಡು. ಕುತ್ತುವರ ಪೋವಡು ಕಿಟ್ಟರನು ತೂವಡು ಒಕ್ಕಿ ಪಲ್ಲು ಪತ್ತೊಡು ಮೂಕು ಪಲ್ಲು ಒಯ್ಪೊಡು.
ಒಂಜಿ ಒಂಜಿ ಫಂಕ್ಷನ್ ಮಲ್ಪೇರಿ ಮಲ್ಲ ಪ್ರೋಗ್ರಾಮ್ ದೀಪೇರ್ ಎಂಕ ತಿಲಕಣ್ಣೆ ಫೋನ್ ಮಲ್ತ್ ಬಂಡೇರು ಇಂಚ ಇಂಚ ಪ್ರೋಗ್ರಾಮ್ ಉಂಡು ಬಂಡದು. ಸೊ ಆರ್ಲ ಎತ್ತಿ ಬೊಕ್ಕ ಹಿಂಗೆ ಇಜ್ಜಿಂದ ಬಂಡ್ರೆಲ್ಲ ಬುಜಿ ಬ್ಯಾಂಗ್ಳೂರ್ ಪೋಪಿನ ಎಲ್ಲ ಊರು ಉತ್ತು ಲೆಕ್ಕಾಂಡ್. ಖುಷಿ ಅಂಡ್ ಈರ್ವ ಮೇರ್ ಪನ್ಲೆಕ್ಕೆ ಯಾನ್ ಕಷಾಯ ಪರಂದೆ ಬೈದೆ ಇನ್ನು ಪರ್ದೆ ಬೈದೆ ಯಾನ್ ಇನ್ನು ಒಂಜಿ ಅರ್ಧ ಲೋಟ ಜಾಸ್ತಿಯೇ ಬರ್ತೆ. ಬೊಕ ಮೆತ್ತದ ಗಂಜಿಲ ಒಂಚೂರು ಜಾಸ್ತಿಯೇ ತಿಂತೆ. ಜೋಕುಲು ಗೊಬ್ಬುನ ಪುಳ್ಕ ಲೈಫುಗೆ ಎಂದಲ ಆಪುಂಡು. ಬೊಕ ಮನೀಶ್ಲ ಬಂದಿತ್ತಾರೆ, ಮನೀಶ್ ಒಡೆ ಬಲ್ತೆ ನಾನು ತುಲೆ ಆ ಇಂಚಿಡ ಆಂಕರಿಂಗ್ ಇಡ್ಲೆ ಇಂಚ ಕಾಸು ಮಲ್ಪ ಇಂಚಿಡ್ತಲೆ ವಿಡಿಯೋ ಎಲ್ಲ ಮಲ್ತೊಂದಿಲ್ಲ ಅವೇನು ಯೂಟ್ಯೂಬ್ ಮಲ್ಲ ಮಟ್ಟದ ಮಾನದಿಗೆ ಕೊರ್ನೆಗೆ ಮಸ್ತ್ thanks. ಇನಿ ಮೂಜಿನ ವರ್ಷದ ಆ, ಬಂಗ್- ಆ, ಮೂಜಿನ ವರ್ಷದ ಸೆಲೆಬ್ರೇಷನ್ ಇಂಚ ಒಂದು ಮೂಜಿನೇ ವರ್ಷ ಪದಿಮೂಜಿ ವರ್ಷ ಅವಡು ಮುಪ್ಪ ವರ್ಷ ಅವಡು ಮುನ್ನೂರು ವರ್ಷ ಮುಟ್ಟಲೆ ಇಂಚನೆ ಫಂಕ್ಷನ್ ಆವೊಂದು ಉಪ್ಪಡು ಅರೆ ಮುಟ್ಟ ಬುಲೆವಡು.
ಕೋಚ್ ಜನ.
ಆ, ಅವೇ ನಮ್ಮ ಪಂಪರ ಸೂರ್ಯ ಚಂದ್ರ ಉಪ್ಪು ಮುಟ್ಟ ಈ ಸಂಸ್ಥೆ ಉಪ್ಪಡು ನನಾತ್ ಇಂಚಿತ್ತಿನ ಎಡ್ಡೆ ಪ್ರೋಗ್ರಾಮ್ ಮತ್ತು ಮಲ್ತೊಂದು ಉಪ್ಪಡು. ಏನಂಗ್ ಲೆತ್ತಿನಕ್ಕೆ thanks. ಪಾತೆರ ಜಾಸ್ತಿ ಬರ್ಪುಜಿ.
ವೇದಿಕೆದ ಬಲತ್ತ ಮುಡಿಟ್ಟು ಪಚ್ಚದೀದು ಬರ್ಪಿನಂಚಿನ ಈ ಸುಪುರ್ತುಡು ಬಾರಿ ಮೋಗಿಡಿ ಎದುಕೊನದಿಲ್ಲ. ಬಟ್ಟೆ ನನಲಾತ ಬರ್ಪಿನಂಚಿನ ಪದಕಲು Champion ಪಟ್ಟಲು ಈರ್ನ ಮನೆತನಕ್ಕೂ ನಮ್ಮ ಊರಿಗೂ ಪುದರ್ ಕಣಪುಲೆ ಕಾವಡು. ಈರ ಮಿತಿದ ಮೋಕೆ ಅಭಿಮಾನುಡು ಇನ್ನು ಮಲ್ಲ ಮಟ್ಟದ ಮಾನಾದಿಗೆನೆ ಮಲ್ಲ ಮನಸ್ಸುಡು ನಮ್ಮ ಎಂ ಕೆ ಫ್ರೆಂಡ್ಸ್ the ಜವನೆರ ಮಲ್ತಂದುಲ್ಲರು. ಪೊರ್ಲದ ಕೂಟ ಮೂಜನೇ ವರ್ಷದ Kesard onji dina ದ ಕಾರ್ಯಕ್ರಮಕ್ಕೂ ಮಿತ್ತ ಚಾವಡಿಗೆ
ಏರು ಉಂತಾರೆ ಒಂಜಿ ಒರಿಯೇ ಕೋಚ್, ಒಂದೇ ಕೋಚ್, ಒಂದೇ ಕೋಚ್. ಬೊಕ್ಕ ಏರು ಉಂತಾರೆ ಪೂರ ಇಂಚಿ ಬಲೆ. ಟೀಮ್ ದಾಖಲು ಈ ಮೂಲೆ ಇತ್ತಾರೆ ಅಣ್ಣ ನಿಖಲೆ ಸಂದೀಪ ಇಂಚಿ ಬಲೆ.
ಪ್ರಸಾದ್ ಕಾಮತ್ ಬೋಳ
ಕೋಚ್ ಮಾತ್ರ ಬಲೆ ಬಲೆ.
ಎರಡನೇ ಮಿತ್ತ ಚಾವಡಿಗೆ
ಬಲೆ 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 ಇಂಚಿ ಬಲೆ.
ಕರಾವಳಿದ ಗಂಡುಗಲ ಯಕ್ಷಗಾನದ ತಾಳದ ಶಬ್ದಗಳು ಪೊರ್ಲ ಕಂಠದ
ತೋಚು ತೋಚು. ಅಂಚನೆ ವಾಲಂಟಿಯರ್ಸ್ ಈ ಮೇಟೆ ಉಂಟಲೆ ಅಕುಲಿಗೆ ತೋಚಿಗೆ ಬೊಕ್ಕ ಮೂಲು ಭಯಂಕರ.
ತಂಪು ಪಂಡಿಲೆಕ್ಕನೆ ನಮ್ಮ ಅಪ್ಪೆ ಭಾಷೆ ತುಳುವ ಭಾಷೆದ ತುಳುವ ಮಣ್ಣದ ಶ್ರೀಕಾಂತ್ ಭಟ್ರನ ಎರು Champion ಆದ ನಮ್ಮ ಈ ಮಣ್ಣಡಿ ಬತ್ತಿನ ಇಕ್ಕರ ನಮ್ಮ ಮಾತೆಲ್ಲ ಜೋರಾಯಿನ ಕೈತಾಟಿ Champion ನಿಗಳು ಮಾತ ಕೊರಡು. ದೈಂದ ಬಂಡೆ ಐನ ಮಿತ್ತದ ಪ್ರಶಸ್ತಿನಿಗೆಂದೊಂದು ನಮ್ಮ ಊರಿನ ನಡಪುನ ಸುರೂತ ಸನ್ಮಾನಗೆ ನಮ್ಮ ಮತ್ತೊರ್ಮೆದ ಗತ್ತಿಗೆದ ಪೀಠದ ಇಡತ್ತ ಬಡೆಟ್ಟಿ ಬಾರಿ ಬೊರ್ಲ ಗಂಟೆ ಕ್ರೀಡಾಭಿಮಾನಿಲು ಒಂಜಾತ ಜನ ಆಟಿದ ಈ ದಿನ ಈ Champion ಕುಟ್ಟಿನ ಬಾರಿ ಮಲ್ಲ ಮಟ್ಟದ ಮಾನಾದಿಗೆ ಮಲ್ಪರೆ ಎಂ ಕೆ ಫ್ರೆಂಡ್ಸ್ ದಗುಲು ನಮ್ಮ ತಯಾರಾದಿಲ್ಲ. ಮುಂಜಾ Champion ಪನ್ಪಿನ ಬಿರುದು ಬತ್ತಂಡಲ ನಮ್ಮ ಊರುಡು ಮಲ್ಪಿನ ಮಲ್ಲ ಮಾನಾದಿಗೆದ ಸುದಿನಕ್ಕೂ ನಮ್ಮ ಮಾತ ಸಾಕ್ಷಿಯ ಒಂದಿಲ್ಲ. ಪೊರ್ಲ ಕಂಠದ ಚೆಂಡೆದ ವಾದನಡು ನಮ್ಮ ಕುಟ್ಟಿನ ಮತ್ತೊರ್ಮೆದ ಗದ್ದಿಗೆದ ಪೀಠಕ್ಕೂ ಎದುಕೋನೊಂದು ಬರ್ಪಿನಂಚಿನ ಪೊರ್ತು ಈ ಪೊರ್ತುಗು ಸಾಕ್ಷಿ ಆಪಿನ ಮಾತ ಭಿನ್ನ. ಓಕೆ ಓಕೆ ಒಂದೇ ಮುಗಿತು ಬಿಡ್ಲಿ. ಕೊಂಬುದ ಸ್ವರಟ್ಟು ಮಾತ ನಂದಳಿಕೆದ ಈ ಊರುಡು ನಮ್ಮ ಮಾತ ಪೆರ್ಮೆ ಪಡೆಯುವ ಪೊರ್ತು ದಾಯಿಗುಂದೆ ಪಂಡ ಅವು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಲೋಕೊರ್ಮೆ ಮಾನಾದಿಗೆ ಪಡೆತಿನ ರಟ್ಟು ವಿಷಯ ನಡ ಒಂದು ಜನಪದ ಕ್ರೀಡೆ ಬೊಕ್ಕ ಜನಪದ ಸಂಸ್ಕೃತಿ ಅಂಚಿನ ಆಯ್ನ ಇಟ್ಟು ಕಂಬಳದ ಕ್ಷೇತ್ರಡು ತನ್ನನೇ ಆಯ್ನ Champion ಪಟ್ಟಣ ಪಡೆಯನಂಚಿನ ಕುಟ್ಟಿಗೊರ ಜೋರಾಯಿನ ಕೈತಾಟಿ ನಮ್ಮ ನಂದಳಿಕೆದ ಮಾತಿರ್ಲ ಕೊರಡು ಅಂಚನೆ ಶ್ರೀಕಾಂತ್ ಭಟ್ರೆಗಲ ಕುಡದ ನಿಗಲು ಜೋರಾಯಿನ ತಾಟಿ ಕೊರಡನ್ನು ಪಣಂದು ಕುಟ್ಟಿಗೆ ಮಾನಾದಿಗೆ ಮಲ್ಪೊಡ ದೊಂಬು ಕುಟ್ಟಿನ ವಿಚಾರದ ಬಗ್ಗೆ ಒಂಜಿ ಆಡಿಯೋ ತಯಾರು ಮಾಡ್ತದ. ಕುಟ್ಟಿಗೆ ಮಾನಾದಿಗೆ ಮಲ್ಪೊಡ ತುಂಬು ಆ ವಿಚಾರವನ್ನು ಕೇನಂದು ಐದು ಬಕ್ಕೆ ಚೆಂಡೆ ಕಂಬುದ ನಾದನದ ಸ್ವರ ತೊಟ್ಟುಗು ಸನ್ಮಾನ
ಸಾಧನೆ ಮತ್ತೊಂದು ಬತ್ತಿನಾರೆ. ಉಭಯ ಜಿಲ್ಲೆದ ಕಂಬಳದ ಐಸರುಗು ಬೋಡಾದೆ ಮಸ್ತ್ ಕಂಬಳದ ಕೂಟದ ಕ್ಲೆಗೆ ದೇಣಿಗೆ ಕೊರಿನ ದಾನಶೂರ್ಯರೇ. ಕಂಬುಲಡೆ ಎ ಬಿ ಸಿ ಮೂಜಿ ಜೊತೆ ಇರ್ಲೆನು ಕಟ್ಟಿದೆ ಇನಾಮುದ ಗೊಂಚಿಲಿನ ಪಡೆಯೊಂದಿಪ್ಪುನ ಅದೃಷ್ಟದ ವ್ಯಕ್ತಿ ನಂದಳಿಕೆ ಶ್ರೀಕಾಂತ ಭಟ್ರೆ. ಎರ್ಲೆಗೆ ಮಲ್ಲ ಗಾತ್ರದ ಮೀಂದುನ ಕೆರೆ ಅರಮನೆದ ದೇಕಿದ ಲೆಕ್ಕಂತಿನ ಕಿದೆ ಕಟ್ಟಿದೆ ಎರ್ಲೆನು ಬಾರಿ ಪೊರ್ಲುಡು ತಾಂಕೊಂದು ಅವೇನು ಮೋಕೆ ಮಲ್ಪಿನ ಸ್ವಚ್ಛ ಮನಸ್ಸದ ಸರಳ ಸಜ್ಜನಿಕೆದ ಯಜಮಾನರೇ ನಂದಳಿಕೆ ಶ್ರೀಕಾಂತ ಭಟ್ರೆ. ಅವಿಯತ್ತು ದೈವ ದೇವಸ್ಥಾನದ ಜೀರ್ಣೋದ್ಧಾರಗೆ ಸಹಾಯ ಮಲ್ದಿನಾರೆ. ಬರವು ಕಲ್ಪಿನ ಜೋಕುಲಿಗೆ ಬರವುದ ನಿಧಿಯಾದ ಬಿರಿಬಲನು ಕೊರಿನಾರೆ. ಅಶಕ್ತರಿನ ಪಾಲದ ಆಶಾ ಕಿರಣ ಧಾರ್ಮಿಕ ಸದ್ದಿ ನಂದಳಿಕೆ ಶ್ರೀಕಾಂತ ಭಟ್ರೆಗೆ ಕಲಿಯುಗದ ಕಾಮಧೇನು ಪಂಡ
ಕೈತಾಟಿ ನಮ್ಮ ಶ್ರೀಕಾಂತ್ ಭಟ್ರೆಗೆ ಮುಖ್ಯ ಮೋಗಿದ ಕುಟ್ಟಿಗೆ.
ಸಿರಿ
ಅಂಚ ಆಟಿದ ಅಮಾಸೆ ಇನಿ ಪಾಲೆದ ಕೆತ್ತೆ ಪರ್ದಾತನ ಕಾಂಡೆ. ಇತ್ತೆ ಯಾನೊಂಜಿ ಇಡೆ ಪೋದು ಬತ್ತೀನಿ ಒಡೆ ಪನ್ನಗ Kesard onji dina ಪೋದು ಈತ್ ಪೊರ್ತಾನು ಬತ್ತಿಂತೆ. ವಿಷಯದ ಪನ್ನಗ ಇತ್ತೆ ನಮ್ಮ ಒಟ್ಟುಗು ಗಂಗಮ್ಮ ಉಲ್ಲೆರ್ ಅಮ್ಮ ಅರಡ ಪಾತಿರ್ಬಾಗ ಅಕಲ್ನ ಕಾಲಡು ಆಟಿದ ಅಮಾವಾಸ್ಯೆದಾನಿ ದಾದ ಮಾತ ಸ್ಪೆಷಲ್ ಇತ್ತಿನ ಕೇನ್ಗ. ನಮಸ್ತೆ ಗಂಗಮ್ಮ ಅವರೇ.
ನಮಸ್ತೆ.
ನಮಸ್ತೆ. ಒಂದು ಇನಿ ಕಾಂಡೆ ಪಾಲೆದ ಕೆತ್ತದ ಕಷಾಯ ಕೆತ್ತದಾರ್ ಅಂದ ವಿಷಯದಾದ ಪನ್ನ ಒಯ್ಟವ ಕೆತ್ತಿನ ಓ ಕಲ್ಲಡು
ಹ್ಞೂ ಅಂದೆ. ಕಲ್ಲು ಜಲ್ಲಿ ಕಲ್ಲು.
ಹಾಂ
ಬುಲ್ ನೆಟ್ಟು ಪಾದೆ ಕಲ್ಲು.
ಪಾದೆ ಕಲ್ಲು.
ಹಾಂ, ಪಾದೆ ಕಲ್ಲು.
ಬೊಲ್ಲಿ ಕಲ್ಲು.
ಹಾಂ, ಪಾದೆ ಕಲ್ಲು.
ಹಾಂ, ಪಾದೆ ಕಲ್ಲುಡು ಗೊತ್ತಿಜ್ಜಿ ಒಯ್ಟ್ ಕಲ್ಲುಂದು. ಬೊಕ್ಕ ಅವು ಅತ್ತಂದೆ ಅವೇನು ಇನಿ ಮಾತ್ರ ಪರೋಡು ಎಲ್ಲೆ ಪೂರ ಪರಂಡ
ಎಲ್ಲ ಬರ್ನ ಸೈತೆ ಹೋದರು.
ಅತ್ತ ಎಡ್ಡೆಡ್ ಪನ್ಲೆಮ.
ಅಂದು ಅಂದು.
ಹಾಂ ದಾದ
ಎಲ್ಲ ಬರ್ನ ಸೈತೆ ಹೋದರು.
ಪಂಡ ಬಾಕಿ ದಿನ ಅವೇನು ಬರ್ರೆ ಬಲ್ಲಿಗೆ ಎಡ್ಡೆತ್ತಿಗೆ ಜೀವ ಗೊತ್ತಿಜ್ಜಿ.
ಬರ್ರೆ ಬಲ್ಲಿ.
ಇನ್ನಿತ ದಿನಡು ಪರ್ನುದಾನ ಮಾತ್ರ ಎಡ್ಡೆಗೆ ಅದು ಪಂಡೀರು ಗಂಗಮ್ಮ. ಬೊಕ್ಕ ನಿಕಲ್ನ ಕಾಲೋಡು ಎಂಚೆತ್ತುಂಡು ನಮ್ಮ ಆಟಿದ ಅಮಾವಾಸ್ಯೆದ ನಿದಲ್ಲ ಸ್ಪೆಷಲ್ ದಾದ ಅಂತ ಐತೀರಿ?
ಸ್ಪೆಷಲ್ ದಾದ ಆಟಿದ ಮತ್ತೆ ಪಾಲ್ದಗೆತ್ತ ಪರ್ಪಿನಿ, ಮೆತ್ತದ ಗಂಜಿ ತಿನ್ಪಿನಿ, ಬೊಕ್ಕ ದಲ ಇಡ್ಲಿ ಕೋರಿ.
ಹಾಂ,
ಮತ್ತು
ಅತ್ತು ಮೆತ್ತದ ಗಂಜಿತ್ತದೇ ತಿನ್ಬಿರು ಮಲ್ಲಿಗೆ
ಮೆತ್ತೆ ಗಂಜಿ ತಿನ್ಪಿನಿ. ಆಟಿ ಒಂಜಿ ಅಮಸೆ ಪನ್ಪಿನಿ ಅವು ಪಾಲ್ದ ಕೈಪೆ ಬರ್ಪಿನಿ.
ಒಂಜಿ ತಂಪಾರೆ.
ಹ್ಞೂ, ತಂಪ ಜೂವ ತಂಪಾರೆ ಕೈಪೆ ಬರ್ಪಿನಿ.
ಹಾಂ, ಜೀವ ತಂಪಾರೆ ಕೈಪೆ ಕೈಪ ನಿನ್ನೆ ಜೀವ ತಂಪಾರೆ. ನಮ್ಮ ಆಟಿದ ಅಮಾವಾಸ್ಯೆದಾನಿ ಕಾಡೆ ಪಾಲ್ಲೆ ಕೆತ್ತೆ ಬರ್ನ ಬೊಕ್ಕ ನಮ್ಮ ಮೆತ್ತದ ಗಂಜಿ ಬ್ಯಾನ್ಲ ಕಾಂಡೆ ತಿಂತೆ ಮಲ್ಲೇರು ಗಂಗಮ್ಮ ಅದೇ ಸೋಕಾತಂಡು.
ಹ್ಞೂ,
ಬೊಕ್ಕ ದಾದ ಬರ್ನಾಗ ನಿಕಲ್ಲ ಕಾಲೋಡು ಬೊಕ್ಕ ಕುಲ್ಲೆ ಮಾತ ಬರ್ಕೊಂಡು ಉಂಡಾತವು ಆಟಿದ.
ಅವು ಆಟಿದಾಗಿಲ್ಲ ಆಟಿದಾಗಿಲ್ವ ತೈತಿನ ಆಟಿ ಬರ್ಪಿನಿ
ಹಾಂ, ಓ ಇಲ್ಲದಿಲ್ಲ ಇರ್ಪುನ ಕುಲ್ಲೆ.
ಬರ್ಪುಂಡು ಬರ್ಪುಂಡು.
ಹಾಂ,
ಹ್ಞೂ, ಕೋಡೆ ಬೈದಿರಿ ಕೋಡೆ ಬೈದಿರಿ ರಾತ್ರಿ ಕಾಂಕಾರ ಅಂತೀರಿ ಕಾಂಕಾರ ಅಂತೀರಿ.
ದಾನೆ ಎಂಚ ಗೊತ್ತು? ಹಾಂ,
ಈ ಐದು ಐಟು ಅಂದು
ಹ್ಞೂ
ಬಾರ್ಚ್
ಅಂಚ ಕೋಡೆನ್ನ ಪೊಪ್ಪ ಬೈದೇರಿಗೆ
ಜಬ್ಬು.
ಗೊತ್ತಿಜ್ಜಿ. ಅಮ್ಮ ಬಂಡೆ ದೊಡ ದೊಡ್ಡ ದೊಡ್ಡದಾದಂಡಿರಿ
ದೊಡ್ಡ ಅಂದಿರಿ ಕಾಂಕರ ಬೈದಿನಿ.
ಎನ್ನ ಒಪ್ಪಗ ಅರೆಗೆ ಅರೆ ಚೂರೆ ಅಂಚೆ ಪಂಡ ಇಂಚ ಬನ್ನಾಗ ಪಾತ್ ದಾದ ದಾದ ಪನ್ಪಿನ ಗೊತ್ತಾಪುಜಿ. ಚೂರು ಎನ್ನ ದೊಡ್ಡ ಮಗ್ಲ ಅರೆಗ್ಲ ಒಂಚೂರು ರ್ಯಾಶ ಬಂದಿತ್ತು ನಾರು ಉಪ್ಪುನಾಗ ಒಂಚೂರು ಅಂಚ ಆರ್ನ ಬನ್ನಾಗ ಫಸ್ಟ್ ಅಲ್ಪ ಬರ್ಪೇರು ಗೊತ್ತಾ.
ದೊಡ್ಡ
ಎಂಕಲ ಇಲ್ಲು ಫಸ್ಟ್ ಬನ್ನಾಗ ಎಂಕಲ್ನ ಸಾದಿದಲ್ಪ ತಿಕ್ಕುನು ದೊಡ್ಡ ಮನೆ ಇಲ್ಲು ಬೊಕ್ಕ ಎಂಕಲ ಇಲ್ಲು ತಿಕ್ಕುನು. ಅಲ್ಪ ಬನ್ನಾಗ ಅರೆಗೋಲ್ಲ ಅಂಚಿನ ಕೇಂದ್ರ ಗೊತ್ತಿಜ್ಜಿ ಆರು ಪಾತೆರ್ನ ಕೇಂದ್ರದ ಗೊತ್ತಿಜ್ಜಿ. ಅಂಚ ಕೊಡೆ ಆಟಿದ ಅಮಾವಾಸ್ಯೆ ತಿನ್ನಿ ಅಂಚ ಬೈದೆರಿಗೆ
ತೂತಿನ ಹುಡುಗರು
ಅತ್ತು ಇನ್ನೇ ಅನ್ನಾರು ಕೋಟದೆ ಬೈದಿನ ಮಾರು ಮಲ್ಲ ಗೊತ್ತಿಜ್ಜಿ ದಾದ ವಿಷಯ ಅದು ಬಿಡಲೆ ಮಾತೆ ಬರ್ತಿಲ್ಲ ನಮಗೆ. ಮತ್ತು ಗಂಗಮ್ಮ ಅವರೇ, ನಿಮ್ಮ ಕಾಲದಲ್ಲಿ ಹಾಂ ಅಕ್ಕೆ ದುಂಬಿ ನಮ್ಮ ಈ ಶಾಲೆಗೆ ಬಂದು ಪುನಃ ಮಾತ
ಎನ್ನ ಕಾಲ ಇಂಜಿನ ಏ ಪಣಜ.
ಅವನಿಗೆ ಫಸ್ಟ್ ಇದು ಶಾಲೆಗೆ ಬಂದು ಪುನಃ ಬಂಡ ಅವ್ಲು ಅಜ್ಜಿಲಡು ಪುನಗ ಈ ಎಲ್ಲಿ ಪುನಗ ಆಟಿದ ಅಮಾವಾಸ್ಯೆ ದಾನಿ ದಾದ ಬೇತದಲ್ಲ ಸ್ಪೆಷಲ್ ಇತ್ತನ ನಿಕ್ಲೆಗ್ ದಾದ ಪನ್ನಾಗ ಶಾಲೆ ಪೋಂದಿತ್ತಾರತ
ಹ್ಞೂ ಹ್ಞೂ ಸ್ಪೆಷಲ್ ದಾಲ ಇಜ್ಜಿ. ಶಾಲೆ ದುಡ್ಡು ಮೆತ್ತದ ಗಂಜಿಲ ಕೈಪೆಲ ಪರ್ದು ಶಾಲೆ ಹೋಗಿ ಬಿದ್ದನು.
ಶಾಲೆಗೊಂದು ಮೆತ್ತೆ ಗಂಜಿ ಕೊನೊಂದಿತ್ತರ ಶಾಲೆ ದಾಯ್
ಇಜ್ಜಿ ಶಾಲೆ ಉಂಟು ಅವೇ ಬುತ್ತಿ ಕೊಂಡ್ರಿಜ್ಜದ
ಅಪ್ಪ ಬುತ್ತಿಕೊಂಡ್ರಿಜ್ಜಿಗೆ ಅಂಚ ಪಾಲ್ಯದ ಕೆತ್ತದ ಕಷಾಯ ಬೊಕ್ಕ ಪರ್ದು ಶಾಲೆಗೆ ಪೋಂದಿತ್ತಿನಿಗೆ ಅಮ್ಮ ಬೊಕ್ಕ ವಿಷಯದ ಪನ್ನಾಗ ಕುಲೆ ಬೈದನು ಕೋಡೆ ಅವು ಎನ್ನ ದೊಡ್ಡ ಮಗ ಗೊತ್ತಾತನು. ಆರು ಒಂಚೂರು ನಮ್ಮ ಆಪ್ತ ಮಿತ್ರದ ಅವಿನಾಶ್ ಕರೆ ಗೊತ್ತಾಗೋದು ಖಂಡಿತ ಸಮಸ್ಯೆ ಇದೆ ಪೂರ ಪನ್ಪೆರಾರು. ಐದುಂಬು ಬೊಕ್ಕದಾದ ಪನ್ನಾಗ ಬೊಕ್ಕ ಮುರ ನೀರು ಆಟಿಗುಳ್ಳಾರೆ ಪೋದು ಬೈದಾರತ ಈರ್ನ ಅಕ್ಕ ಖುಷಿ ಆತಂಡ.
ನಂದು ಭಾರಿ ಖುಷಿ ಆಯ್ತು, ಭಾರಿ ಖುಷಿ ಆಯ್ತು.
ಹಾಂ, ಆ ನಿನ್ನ ಪದ್ಯ ಬಂತಾರೆ ಓ ಪದ್ಯ ಹಾಂ, ಇನ್ನು ಬೇತೆ ಯಾವ?
ಈ ಯಾನ ಯಾರಿಗೆ ಯಾರಿಗೆ ಯಾರುಂಟು?
ಹಾಂ, ಯಾರಿಗೆ ಯಾರುಂಟು ಅದು ನಿಮಗೆ ಒಂದು ಒಂದು ಎರಡು ಮೂರು ಜನ ಕೇಳಿದ್ದಾರೆ ಇದರಲ್ಲಿ, ಅಮ್ಮ ನಿಮ್ಮದು ಸಾಂಗು ಚೆನ್ನಾಗಿ ಬಂದಿದೆ, ನೀವು ಹಾಡಿದ್ದು ಚೆನ್ನಾಗಿ ಆಗಿದೆ ಅಂತ ಹೇಳಿದ್ದಾರೆ.
ಹ್ಞೂ.
ಈಗ ನೀವೊಂದು ಬೇರೆ ಹಾಡು ಹಾಡಬೇಕು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಇನ್ನೊಂದು ಇವತ್ತು ಉಂಟು ಪದ್ಯ ಹೇಳಿ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಕಾಲ ನಾದವ ಕೇಳುತ್ತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಸಜ್ಜನ ಸಾಧೋ ಪೂಜೆಯ ಏಲೆಗೆ, ಸಜ್ಜ ಸಾಧೋ ಪೂಜೆಯ ಏಲೆಗೆ, ಮಜ್ಜಿಗೆಲಗಿನ ಭಾಗ್ಯ.
ಕತ್ತಿರಿ ಈರು ಬಾಯ್ಡು ಬಚ್ಚಿರದಿ ಒಂದು ಭಾಗ್ಯದ ಲಕ್ಷ್ಮಿ ಲೆತ್ತಂಡ ಆಪುಂಡು ಮುಲ್ ಕತ್ತಿರಿತೆ ಕಣ್ಣುದುಲೆ ಹೋತಿನ ಅರಸೆ ಪನ್ನಗ ಚೂರು ಬಚ್ಚಿರೆ ಒಂಚೂರು ಜಾಸ್ತಿ ತಿನ್ಪೇರು ಅಂಚ ಭಾಗ್ಯದ ಲಕ್ಷ್ಮಿನ ಬಚ್ಚಿರೆ ತಿಂದು ಲೆತ್ತೀರ ಇತ್ತನ ಕಣ್ಣು ಪೋತು ಮಲ್ಲೆತ್ತು ಬಾರಿ ಪೊರ್ಲಾದ ಪಂಡಿರಂದೆನ್ನುವೆ. ಅಂಚನೆ ನಮ್ಮ ನನ್ನ ಆಟಿದ ಅಮಸೆದನಿ ಕಾಲೇದ ಕೆತ್ತೆ ಪರ್ನದಾಂಡ ಬಾರಿ ಎಡ್ಡೆಗೆ ಬೊಕ್ಕವತ್ತು ನಾನು ಏಪ ಮುಟ್ಟ ಆಟಿನ ಕೋಡ್ ಇನಿಕ್ಕ ಆಟಿದ ಮೆಸಾಂಡ ಹಾಂ ಎಲ್ಲ ಜೈತಾರ ಮುಟ್ಟ ಆಟಿದ ಅವು ತಿಂಗಳು ಉಂಡದೆ ಬೊಕ್ಕ ನೆಕ್ಸ್ಟ್ ಸೋನ ಎಲ್ಲಂಜಿದ ಆಟಿದ ಲಾಸ್ಟ್ ತಿಂಗೊಲ್ದ ಅಯ್ಯೋ ಎಂಚಿನ ಸಂಕ್ರಾಂತಿ ದಾನಿ ಸಂಕ್ರಾಂತಿ ದಾನಿ ಮುಟ್ಟ ಒಂಜಿ ಆಟಿದ ತಿಂಗೊಲುಂಡು ಬೊಕ್ಕ ನಮಕ್ ಸೋನ ಸ್ಟಾರ್ಟ್ ಆಪುಂಡು.
ಎಲ್ಲ ಐತಾರ ಮುಟ್ಟ, ಎಲ್ಲ ಐತಾರ ಮುಟ್ಟ. ಹ್ಞೂ. ಸಂಕ್ ಸೋನ ತೈತಿನ ಮತ್ತೆ ಬರ್ಪಿನ ಎಲ್ಲ ಮುಟ್ಟ ಎಲ್ಲಂಜಿ ಸಂಕ್ರಾಂತಿ ಮುಟ್ಟ.
ಏಪ ಎಸ್ ಎಲ್ಲ ಸಂಕ್ರಾಂತಿ ಮುಟ್ಟ
ಐದಕ್ಕೂ ತೈತಿನ ಬರ್ಬುಜೇರು
ಎಲ್ಲಂಜಿ ಸಂಕ್ರಾಂತಿ ಮುಟ್ಟ ಸೈತಿ ಪಂಡ ಕುಲೆ ಕುಲೆ ಕುಲು ಪಂಡ ಹಿರಿಯಕುಲು ನಮ್ಮನ್ನು ಬುಡ್ದು ಪೋತಿನಕುಲು ಹಿರಿಯಕುಲು ಬರೋದು ಉಪ್ಪೇರಿಗೆ ಬೊಕ್ಕ ಅಕ್ಲೆಗ್ ಅಕನ ಪ್ಯಾಕೇಜ್ ಆಂಡ್ ಎಲ್ಲಂಜಿಗ್ ಸಂಕ್ರಾಂತಿಗೆ ಆಂಡ್ ಆಂಡತೆ ಅಕನ ಟೂ ಟೂರು ಪೋಪಿನ
ಕುಲೆ. ದೂರ ಬಸ್ ಉಂಟು.
ಎಲ್ಲ ಬಸ್ ಉಂಟು ಕನ್ನ ಬೊಕ್ಕ ಅಕ್ಲೆಗ್ ಇಜ್ಜಿ ಫ್ರೀ ಬರ್ರೆ. ಬೊಕ್ಕ ಸೋನಾಗ ಸೋನಾಗ ಇಜ್ಜಿ ಬರ್ರೆ. ಆ ಬೊಕ್ಕ ಅವ ಲೆಪ್ಲೆಲಿ ಇಂದೆ ಎಂಕ್ಲೆ ಒಂಜಿ ಪುಚ್ಚಿದ ಕಿನ್ನಿ ಕಿನ್ನಿ ದೀತುಂಡೆ ದೆ ತುಲೆ ನೋಡಿ. ಏ ನಿಲ್ಲು ನಿಲ್ಲು ನಿಲ್ಲು, ಇಲ್ಲಿ ನೋಡಿ ಇಲ್ಲಿ ನೋಡಿ ತುಲೆ ತುಲೆ. ಅಯ್ಯೋ ಒಂದೇ ಕಲ್ಲ ಒಂಜಿ ಬಿಲ್ಲಿ ದೀತಿನ ಇನ್ಯಾಲ್ ಬಿಲ್ಲಿ ಬನ್ನಾಗ ಉಚ್ಚು ಕಂದೋಲು ಸಂತೆ ಆ ಮೂಲೊಂಜಿ ಕಿನ್ನಿ ದೀತಿನಾಲು ಎಂಕಲ್ನ ಬಿಲ್ಲಿನ ಕಿನ್ನಿ ಮೊಲ್ಲ ಪುದರ್ ಆ ಅಗ್ಗಿ ಜಗ್ಗಿ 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 ಅಗ್ಗೆಚ್ಚಿ ಅಗ್ಗೆಚ್ಚಿ ಅಗ್ಗಿ ಬೇಡ ನೋಡು ಮೊಲ್ಲ ಪಿದರ್ ಪುದರ್ ಅದು
ಬಿಲ್ಲಿ ನಾನು
ಹಾಂ ಬಿಲ್ಲದು ಬಲ್ಲೆ ಬಾಯ್ ಹೋಗು ಬೇರೆ ಕೆಡ್ಡೆ ಆರ್ಪಾಡು.
ಇದು ರಿಮೋಟ್ ಒಂದು
ಓ
ಮಂಡಿ ಆಯ್ತು.
ಹಾಂ ಮಂಡೆಗೆ ಆಟ್ ಹೆಲ್ಮೆಟ್ರಾ ಅಂಚ ತಿಕ್ಕ ನೆಕ್ಸ್ಟ್ ಲಾಗ್ ತಿಕ್ಕ. ಬಾಯ್ ಬಾಯ್ ಬಿಲ್ಲಿ ಬಾಯ್.
ಬಾಯ್.
ಹಾಂ.